ಅದರ ಸಂಸ್ಥಾಪಕರು ಸೈಯದ್ ಪೊಸೋಟ್ ತಂಗಳಂತೇಳಿ ಕರ್ನಾಟಕ ಮತ್ತು ಕೇರಳದಲ್ಲಿ ಅತ್ಯಂತ ಪ್ರಸಿದ್ಧರಾಗಿದ್ದ ಆಧ್ಯಾತ್ಮಿಕ ನಾಯಕರು, ಅದೇ ಧಾರ್ಮಿಕ ವಿದ್ವಾಂಸರು ಆಗಿದ್ದವರು ಖಾಜಿ ಅಸೀದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟ್ ತಂಗಳಂತೇಳಿ. ಅವರ 10ನೇ ಉರುಸ್ ಅಂದರೆ ಅವರು ನಿಧನರಾಗಿ 10 ವರ್ಷ ತುಂಬುತ್ತಾ ಇದೆ. ಸಂತ ಪುರುಷರ ಮರಣದ ಸ್ಮರಣೆಯನ್ನು ನಾವು ವಾರ್ಷಿಕವಾಗಿ ಉರುಸ್ ಹೇಳುವ ಹೆಸರಲ್ಲಿ ಕರೀತೇವೆ. ಆ ಪ್ರಕಾರ ಇವತ್ತು 10ನೇ ಉರುಸ್. ಅದೇ ರೀತಿ ಅವರು ಸ್ಥಾಪಿಸಿದಂತಹ ಒಂದು ಉನ್ನತವಾದ ವಿದ್ಯಾಭ್ಯಾಸ ಸಂಸ್ಥೆ ಮಲ್ಹರ್ ಅಂತೇಳಿ ಅದರ ರಜತ ಮಹೋತ್ಸವ 25ನೇ ವರ್ಷಾಚರಣೆ ಜೂನ್ 19ರಿಂದ 22ರ ತನಕ ನಡೆಯುತ್ತದೆ. ಜೂನ್ 19 ಗುರುವಾರ ಸಂಜೆ 4:30ಕ್ಕೆ ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್ ಅಧ್ಯಕ್ಷ, ಬಹಳ ಪ್ರಭಾವಿ ಆಧ್ಯಾತ್ಮಿಕ ನಾಯಕ ಸೈಯದ್ ಆತೆಕೋಯ ತಂಗಳ್ ಕುಂಬೋಲ್ ಅಂತೇಳಿ ಅವರು ಉದ್ಘಾಟನೆ ಮಾಡ್ತಾರೆ. ಕರ್ನಾಟಕ ಸುನ್ನಿ ಉಲಮಾ ಒಕ್ಕೂಟದ ರಾಜ್ಯಾಧ್ಯಕ್ಷರು ಆದಂಥ ಖಾಜಿ ಜೈನುಲ್ ಉಲಮಾ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಕರ್ನಾಟಕ ವಿಧಾನಸಭಾ ಸ್ಪೀಕರ್ UT Khader ಅವರು, ಅದೇ ರೀತಿ ಮಂಜೇಶ್ವರದ ಶಾಸಕರಾದಂಥ MKM Ashraf ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಆವತ್ತು ರಾತ್ರಿ 8 ಗಂಟೆಗೆ ಸಂಸ್ಥೆಯ ಮುಖ್ಯಸ್ಥ ಸೈಯದ್ ಶಹೀರ್ ಅಲ್ ಬುಖಾರಿ ಅವರ ನೇತೃತ್ವದಲ್ಲಿ ಸ್ವಲಾತ್ ಮಜ್ಲಿಸ್ ಹೇಳುವಂಥ ಆಧ್ಯಾತ್ಮಿಕ ಸಭೆ ನಡೆಯುತ್ತದೆ. ಅದರಲ್ಲಿ ಸೈಯದ್ ಜಲಾಲುದ್ದೀನ್ ಸಾದಿ, ಸ್ವಾಲಿ ಸಾದಿ ತಳಿಪರಂಬ, ಖ್ಯಾತ ವಾಗ್ಮಿಗಳಾದ ಹಂಸಕೋಯ ಬಾಕವಿ ಅವರು ಭಾಗವಹಿಸ್ತಾರೆ. ಜೂನ್ 20 ಎರಡನೇ ದಿವಸ ಶುಕ್ರವಾರ ಮಧ್ಯಾಹ್ನದಿಂದ ವಿವಿಧ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅದರಲ್ಲಿ ಕೂಡ ಆಧ್ಯಾತ್ಮಿಕ ನಾಯಕರು ಸೈಯದ್ ಬಾಯಾರ್ ತಂಗಳ್, ಅದೇ ರೀತಿ ಸೈಯದ್ ಕಲ್ಲಕಟ್ಟ ತಂಗಳ್, ಸೈಯದ್ PSA Thangal ಬಾಹಸನ್ ನೇತೃತ್ವ ವಹಿಸ್ತಾರೆ. ಸಮಾರೋಪ ದಿನ ಜೂನ್ 21 ಶನಿವಾರ 2 ಗಂಟೆಗೆ ಸಾಮಾಜಿಕ ಸಮಾವೇಶ ಅಂತೇಳಿ ವಿವಿಧ ಸಾಮುದಾಯಿಕ ಸಂಘಟನೆಗಳು ಮತ್ತು ಸಂಸ್ಥೆಗಳ ನಾಯಕರೆಲ್ಲ ಭಾಗವಹಿಸ್ತಾರೆ. ಅವತ್ತು 7 ಗಂಟೆಗೆ ಸನದುದಾನ ಅಂತ ಹೇಳಿದರೆ ಪದವಿ ಪ್ರದಾನ ಮಾಡುವಂಥ ಕಾರ್ಯಕ್ರಮ. ಧಾರ್ಮಿಕ ಶಿಕ್ಷಣ ಕ್ಷೇತ್ರದಲ್ಲಿ ಆ ಕೋರ್ಸುಗಳನ್ನು ಪೂರ್ತಿ ಮಾಡಿದವರಿಗೆ ನಾವು ಪದವಿಯನ್ನು ಕೊಡ್ತೇವೆ. ಅದರ ಕಾರ್ಯಕ್ರಮವನ್ನು ಸನದುದಾನ ಅಂತ ಹೇಳ್ತೇವೆ. ಸಮಸ್ತ ಉಲಮಾ ಒಕ್ಕೂಟದ ಅಧ್ಯಕ್ಷ ರಯೀಸುಲ್ ಉಲಮಾ ಸುಲೈಮಾನ್ ಮುಸ್ಲಿಯಾರ್ ಅವರು ಪದವಿ ಪ್ರದಾನ ಮಾಡಲಿದ್ದು, ಭಾರತದ ಗ್ರ್ಯಾಂಡ್ ಮುಫ್ತಿ, ಅಖಿಲ ಭಾರತ ಸುನ್ನಿ ಉಲಮಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಾಗತಿಕ ವೇದಿಕೆಗಳಲ್ಲಿ, ಜಾಗತಿಕ ಮುಸ್ಲಿಂ ವೇದಿಕೆಗಳಲ್ಲಿ ಭಾರತವನ್ನು ಪ್ರತಿನಿಧಿಸ್ತಾ ಇರುವಂತಹ ಬಹಳ ದೊಡ್ಡ ನಾಯಕರು ಸುಲ್ತಾನುಲ್ ಉಲಮಾ AP Abubakar Musliyar ಅವರು ಘಟಿಕೋತ್ಸವ ಭಾಷಣವನ್ನು ಮಾಡ್ತಾರೆ.
ಇದೇ ವೇಳೆ ಸಯ್ಯದ್ ಪೊಸೋಟ್ ತಂಗಳ್ ಅವರು ಕರ್ನಾಟಕದ ಹಾವೇರಿಯಲ್ಲಿ ಸ್ಥಾಪಿಸಿದ ಒಂದು ವಿದ್ಯಾಸಂಸ್ಥೆ, ಹಾವೇರಿ ಜಿಲ್ಲೆಯ ಸವಣೂರು ಅಂತ ಹೇಳುವ ಸ್ಥಳದಲ್ಲಿ ಶಾಲೆ, ಸುಮಾರು 3 ಶಾಲೆ ಇದೆ ಈಗ ಅಲ್ಲಿ. ಅದೇ ರೀತಿ ಬೇರೆ ಬೇರೆ ವಿದ್ಯಾಭ್ಯಾಸ ಸಂಸ್ಥೆಗಳೆಲ್ಲ ಇದೆ. ಅದನ್ನು ಸ್ಥಾಪಿಸಿದವರು ಈ ಸಂಸ್ಥೆಯ ಸ್ಥಾಪಕರಾಗಿರುವಂತಹ ಸಯ್ಯದ್ ಪೊಸೋಟ್ ತಂಗಳ್ ಅವರ ಹೆಸರಿನಲ್ಲಿ ಒಂದು ಆ ಮೊಯಿನ್ ಸುನ್ನಾ ಅಂತ ಹೇಳುವ ಸಂಸ್ಥೆ ಸಾಧಕ ಪ್ರಶಸ್ತಿಯನ್ನು ಕೊಡ್ತದೆ. ಅದನ್ನು ಈ ಬಾರಿ ಡಾಕ್ಟರ್ ಫಾಜಿಲ್ ರಜಿ ಹಜರತ್ ಕಾವಲ್ಕಟ್ಟೆ ಅವರಿಗೆ ಇದೇ ವೇದಿಕೆಯಲ್ಲಿ ಪ್ರದಾನ ಮಾಡಲಾಗ್ತದೆ. ಜೂನ್ 22 ರವಿವಾರ ಪೂರ್ವಾಹ್ನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅನ್ನದಾನ ಇದೆ. ಅದರೊಂದಿಗೆ ಉರೂಸ್ ಕಾರ್ಯಕ್ರಮ ಸಮಾರೋಪಗೊಳ್ಳುತ್ತದೆ. ಕೇರಳದ ಕಲ್ಲಿಕೋಟೆಯಿಂದ ಈ ನನಗೆ ಹೇಳಿದಲ್ಲ, ಈ ಸಂಸ್ಥೆಯ ಸಂಸ್ಥಾಪಕರಾದ ಇವತ್ತು ನಾವು ಯಾರ ಹೆಸರನ್ನು ಉರೂಸ್ ನಡೆಸ್ತಾ ಇದ್ದೇವೆ, ಸಯ್ಯದ್ ಪೊಸೋಟ್ ತಂಗಳ್ ಅವರು ಮೂಲತಃ ಕೇರಳದ ಕಲ್ಲಿಕೋಟೆಯವರು. ಆದರೆ ಅಲ್ಲಿಂದ ಅವರು ಹೊಸಂಗಡಿ ಅಂತ ಹೇಳುವ ಗಡಿನಾಡು ನಮ್ಮ ಹೊಸಂಗಡಿ, ಅಲ್ಲಿ ಪೊಸೋಟಿನಲ್ಲಿ ಒಂದು ಏರಿಯಾ ಇದೆ, ಅಲ್ಲಿಗೆ ಧರ್ಮಗುರುವಾಗಿ ಬಂದರು ಸುಮಾರು 3 ದಶಕದ ಹಿಂದೆ. ಪ್ರವಾದಿ ಕುಟುಂಬದ ಅನುಗ್ರಹಿತ ಪೌತ್ರ, ನಿಮಗೆ ಗೊತ್ತಿರ್ಬೋದು, ತಂಗಳ್ ಅಥವಾ ಸಯ್ಯದ್ ಅಂತೇಳಿ ನಾವು ಹೇಳ್ತೇವೆ. ಅಂದರೆ ಪ್ರವಾದಿಗಳ ಕುಟುಂಬ ಪರಂಪರೆಯಲ್ಲಿ ಬಂದವರು ಇವರು. ಸಯ್ಯದ್ ಜಲಾಲ್ ಇವರು ಕೂಡ ಹಾಗೆ, ಇವರು ಅಜ್ಜನ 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 ಅದರಲ್ಲಿ ಅವರಲ್ಲಿ ಪಟ್ಟಿ ಇದೆ, ಕುಟುಂಬ ಪರಂಪರೆ ಇದೆ. ಸುಮಾರು ಪ್ರವಾದಿಗಳು ಇವರ 39ನೇ ಅಜ್ಜ ಆಗ್ತಾರೆ. ಆ ರೀತಿಯ ಕುಟುಂಬದಲ್ಲಿ ಬಂದಂಥ ಒಬ್ಬ ಗೌರವಾನ್ವಿತ ವ್ಯಕ್ತಿ ಪೊಸೋಟ್ ತಂಗಳ್ ಅಂತೇಳಿ. ಕ್ರಿಸ್ತಶಕ 2000ದಲ್ಲಿ ಅವರು ಮಲ್ಹರ್ ಅಂತ ಹೇಳುವ ವಿದ್ಯಾಸಂಸ್ಥೆಯನ್ನು ಶುರು ಮಾಡ್ತಾರೆ. ಆಗ ಕೇವಲ 10 ಮಕ್ಕಳಿದ್ದರು. ಕೇವಲ 10 ಮಕ್ಕಳನ್ನು ಇಟ್ಕೊಂಡು ಒಂದು ವಿದ್ಯಾಸಂಸ್ಥೆಯನ್ನು ಆರಂಭಿಸಿದರು. ಇವತ್ತು ಏನಾಗಿದೆ ಅಂದರೆ 25 ವರ್ಷ ಪೂರೈಸ್ತಕ್ಕಂಥ ಈ ಸಂದರ್ಭದಲ್ಲಿ ಕೇರಳ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಳ್ಳಾರಿ, ಅದು ನಮ್ಮ ಪಕ್ಕದ ಕೋಟೆಕಾರ ಮತ್ತು ಕಿನ್ನಿಗೋಳಿಯಲ್ಲಿ, ಮಹಾರಾಷ್ಟ್ರದ ರತ್ನಗಿರಿ, ಹೀಗೆ ಸುಮಾರು 15 ಪ್ರದೇಶಗಳಲ್ಲಿ 35ರಷ್ಟು ವಿವಿಧ ಧಾರ್ಮಿಕ ಲೌಕಿಕ ಶಿಕ್ಷಣಾಲಯಗಳು, ಧಾರ್ಮಿಕವಾದ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲೇ ಡಿಗ್ರಿ, PG ಮತ್ತಿತರ ವಿವಿಧ ಲೌಕಿಕ ಶಿಕ್ಷಣ, ಇಂಗ್ಲೀಷ್ ಮೀಡಿಯಂ ಶಿಕ್ಷಣಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಅದೇ ರೀತಿ ಮಹಿಳೆಯರಿಗೆ ಪ್ರತ್ಯೇಕವಾದ ಕಾಲೇಜ್ ಇದೆ, ವೃತ್ತಿ ತರಬೇತಿ ಸಂಸ್ಥೆಗಳಿದೆ. ಹೀಗೆ ಬಹುಮುಖ ವಿದ್ಯಾ ಕೇಂದ್ರವಾಗಿ ಸಾವಿರಾರು ವಿದ್ಯಾರ್ಥಿಗಳೇ. ಸ್ಪಷ್ಟವಾಗಿ ಹೇಳಬೇಕಾದ್ರೆ ಇವತ್ತು ಮಲ್ಹರ್ ನಡಿಯಲ್ಲಿ 4000 ವಿದ್ಯಾರ್ಥಿಗಳು, ಕರ್ನಾಟಕದ ಮಕ್ಕಳು ಸೇರಿ 4000 ವಿದ್ಯಾರ್ಥಿಗಳಿಗೆ ಅದು ಆ ಸಂಸ್ಥೆ ಇವತ್ತು ವಿದ್ಯಾರ್ಜನೆಯನ್ನು ಕೊಡ್ತಾ ಇದೆ. ಕನ್ನಡ ನಾಡಿಗೆ ಕೂಡ ತಮ್ಮ ಸೇವೆ ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಕಲ್ಲಿಕೋಟೆಯನ್ನೇ ಬಿಟ್ಟು ಗಡಿನಾಡು ಹೊಸಂಗಡಿಗೆ ಬಂದು ಅಲ್ಲಿ ಈ ವಿದ್ಯಾಸಂಸ್ಥೆಯನ್ನು ಆರಂಭಿಸಿರುವುದು ಸಯ್ಯದ್ ಪೊಸೋಟ್ ತಂಗಳರವರು. ಆಧ್ಯಾತ್ಮಿಕ ಚಿಕಿತ್ಸೆ ಮಾಡ್ತಾಯಿದ್ರು. ಎಷ್ಟೋ ರೋಗಿಗಳು ಆಸ್ಪತ್ರೆಗಳೆಲ್ಲ ತಿರಸ್ಕಾರ ಮಾಡಿ ಇನ್ನು ಮನೆಗೆ ಕೊಂಡು ಹೋಗ್ಬೋದು ಅಂತೇಳಿ ಆ್ಯಂಬುಲೆನ್ಸ್ನಲ್ಲಿ ಕಳಿಸಿಕೊಟ್ಟ ಅಂತ ರೋಗಿಗಳು ಇವರ ಹತ್ರ ಬಂದು ಆಧ್ಯಾತ್ಮಿಕವಾದ ಮಾರ್ಗಗಳ ಮೂಲಕ ಚಿಕಿತ್ಸೆಯನ್ನು ಪಡೆದು ಗುಣಮುಖವಾದ ಎಷ್ಟೋ ಅನುಭವಗಳಿದೆ. ಮಾತ್ರ ಅಲ್ಲ, ಇವತ್ತು ಅವರ ಮಗನ ನಾಯಕತ್ವದಲ್ಲಿ ಆ ಕೆಲಸ ಇವತ್ತು ನಡೀತಾ ಇದೆ. ಎಷ್ಟೋ ರೋಗಿಗಳು ಅಲ್ಲಿಂದ ಅವರ ದರ್ಗಾ, ಅವರ ಆ ಒಂದು ಏನು ಅವರ ಸನ್ನಿಧಾನದಲ್ಲಿ ಗುಣಮುಖರಾದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಆಧ್ಯಾತ್ಮಿಕ ಚಿಕಿತ್ಸೆ, ಅದೇ ರೀತಿ ಅಪಾರವಾದ ಪಾಂಡಿತ್ಯ ಇದೆ.
ವಿವಿಧ ಮೊಹಲ್ಲಾಗಳ ಖಾಜಿ ಖಾಜಿ ಅಂತ ಹೇಳುವಂಥದ್ದು ನಮ್ಮ ಧಾರ್ಮಿಕ ವ್ಯವಸ್ಥೆಯಲ್ಲಿ ಅತ್ಯಂತ ಉನ್ನತವಾದಂಥ ಹುದ್ದೆ. ಅದು ಕರ್ನಾಟಕದಲ್ಲಿ ಕಾಟಿಪಳ್ಳದಲ್ಲಿತ್ತು, ಚಿಕ್ಕಮಗಳೂರು ಬಾಳೆಹೊನ್ನೂರಲ್ಲಿತ್ತು, ಆದರೆ ಕೇರಳದ ವಿವಿಧ ಮೊಹಲ್ಲಾಗಳಲ್ಲಿತ್ತು. ಬೇರೆ ಬೇರೆ ಜನಸೇವಾ ಚಟುವಟಿಕೆಗಳ ಮೂಲಕ ನಾಡಿನ ಉದ್ದಗಲಕ್ಕೂ ಜನಾನುರಾಗಿಯಾಗಿದ್ದಾರೆ. ಮಹಾತ್ಮರು ಕೀರ್ತಿಶೇಷರಾಗಿ ದಶಕ ತುಂಬಿದ ಹಿನ್ನೆಲೆಯಲ್ಲಿ 10ನೇ ಉರೂಸ್ ಕಾರ್ಯಕ್ರಮವನ್ನು ಈ ಬಾರಿ ವಿವಿಧ ಜನಪರ ಕಾರ್ಯಕ್ರಮಗಳ ಮೂಲಕ, ಈಗ ಬಹಳ ಮಳೆಯ ದುರಂತಗಳೆಲ್ಲ ನಾವೆಲ್ಲ ನೋಡ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲೆಲ್ಲ ಅಲ್ಲಿನ ಮಕ್ಕಳು ಹೋಗಿ ತುಂಬ ಸಹಾಯಗಳನ್ನು, ಸಾಂತ್ವನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮನೆ ಮನೆಗಳಿಗೆ ಭೇಟಿ ಮಾಡಿ ಗಿಡಗಳನ್ನು ಕೊಟ್ಟು ಗಿಡಗಳನ್ನು ನೆಡಲಿಕ್ಕೆ ಪ್ರೋತ್ಸಾಹ ಮಾಡಿ ಒಂದು ದೊಡ್ಡ ಮಟ್ಟದ ಒಂದು ವನಮಹೋತ್ಸವ, ಅದೇ ರೀತಿ ರಕ್ತದಾನ ಮತ್ತು ಇದರ ವಿವಿಧ ಜನಪರ ಸೇವೆಗಳ ಮೂಲಕ ತಮ್ಮ ಗುರುವಿನ 10ನೆಯ ಮರಣದ ಆ ಒಂದು ನೆನಪನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರಾದ ತಮ್ಮೆಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ ಮತ್ತು ಇದಕ್ಕೆ ವ್ಯಾಪಕವಾದ ಪ್ರಚಾರವನ್ನು ಕೂಡ ನೀವು ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಸಂಬಂಧವಾಗಿ ಏನಾದರೂ ಹೇಳೋದಿದ್ದರೆ, ಕೇಳೋದಿದ್ರೆ ಕೇಳ್ಬೋದು.